ನನ್ನ ಜವಾಬ್ದಾರಿಯನ್ನ ಕಲಿಯೋಣ ಅಂತ ಅಂದ್ಬಿಟ್ಟು ಅವರನ್ನು ಅಲ್ಲಿಯೂ ಕೂಡ ಇವರು ನೇತೃತ್ವ ಬೆಂಬಲವಾಗಿ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾರೆ.
ಭಟ್ರ ಕೈಲಿ ಕೊಟ್ಟು ಹಿಂಗೆ ಕೊಟ್ಟಿರಿ, ಲೈವ್ ಆಗ್ತಾ ಇರ್ತದೆ.
ಯಾವ ಭಟ್ರ ಈಗ ಅವ್ರು ಬಾರಕ್ ಬಾ ಸರ್,
ದುರದೃಷ್ಟವಶಾತ್ತು ವಿಧಿಯ ಆಟ ಅಥವಾ ಘೋರ ಒಂದು ಅದು
ಸುಮ್ಮನೆ ಹಿಡ್ಕೊಳ್ಳೋದಷ್ಟೇ, ಇನ್ನೇನಿಲ್ಲ.
ಮಾಡಕ್ ಬರಲ್ಲ ಯಪ್ಪಂಗೆ.
ಕರ ನಮ್ಮಂತ ಕರಾಳ ದಿನಾನೇ ಹೌದು.
ಚಂದ್ರು ಕೊಡಿ
ಅವನೆಲ್ಲ
ಅಲ್ಲೇ ಅವರೇ.
ಆ ನಮ್ಮಂತ ಸಾವಿರಾರು ಹೋರಾಟಗಾರರಿಗೆ ಹನ್ನೊಂದರ ಮಧ್ಯಾಹ್ನ ಸುಮಾರು ಒಂದು ಐವತ್ತು ಸಮಯದಲ್ಲಿ ಯಾವುದೋ ಇನ್ನೇನು ನೂರು ಮೀಟರ್ ಮುಂದೆ ಹೋಗಿ ಅವರು ವಾಪಸ್ ಬೆಂಗಳೂರಿಗೆ ಬರ್ಬೇಕಾಗಿತ್ತು.
ನಾಗರಾಜ ನಾಗರಾಜ್ ಏನು ಮಾಡ್ತಾರೆ?
ಹಾಂ,
ನಾಗರಾಜ ನಾಗರಾಜ
ಆ ಕೊನೆಯ ಕ್ಷಣದಲ್ಲಿ ಎಲ್ಲೋ ಲೈವ್ ಮಾಡ್ಬಿಟ್ಟು ಹೋಗೋಣ ಅನ್ನುವ ರಸ್ತೆ ಬದಿಯಲ್ಲಿ ನಿಂತ್ಕೊಂಡು ಲೈವ್ ಮಾಡ್ತಿರುವಾಗ ಯಾವುದೋ ಒಂದು ದೊಡ್ಡ ಗಾಡಿ ಬಂದು ಅವ್ರ ಮೇಲೆ ಹರಿಯುತ್ತೆ.
ಮರಳೆ ನಾಗರಾಜ್ ಅವರೇ, ಲೈವ್ ಮಾಡಿ, ಹಂಗೆ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಲೈವ್ ಆಗ್ತದೆ. ನೀಟಾಗಿ ಹಿಡ್ಕೊಳ್ಳಿ.
ಅವರು ತಮ್ಮ ಪ್ರಾಣನ ಕಳ್ಕೊತಾರೆ. ಇದು ನಿಜವಾಗ್ಲೂ ದೊಡ್ಡ ವಿಷಾದ. ಆದ್ರೆ ಅಂತವ್ರನ್ನ ಕಳ್ಕೊಂಡಿರೋದು ಒಂದು ಕಡೆ ವಿಷಾದ. ಆದ್ರೆ ನಾವೆಲ್ಲರೂ ಅವರನ್ನ ಸ್ಫೂರ್ತಿಯಾಗಿ ತಗೊಂಡು ಅವರ ದಾರಿಯಲ್ಲಿ ನಡೆಯೋಣ ಅಂತ ಹೇಳ್ತಾ ಅಂತ ಮಹಾನ್ ಚೇತನಕ್ಕೆ ಆ ಎಲ್ಲರೂ ದಯಮಾಡಿ ಅತಿಥಿಗಳು ಪುಷ್ಪ ಮೇಡಮ್ ಪುಷ್ಪವನ್ನ ಪುಷ್ಪಗಳನ್ನ ಕೊಡಿ ಅವರಿಗೆ.
ಈಗ ಎಲ್ಲ ಕಡೆ ಹಿಡಿತಾ ಇರಿ, ಹಿಂಗೆ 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 ಎಲ್ಲರ ಜನ ಹಿಂದೆ ಮುಂದೆ ಎಲ್ಲ ಕಡೆ ಹಿಂಗೆ ರೌಂಡ್ ಹೊಡಿತಾ ಇರಿ, ಕಂಟಿನ್ಯೂ ಮಾಡ್ತಾ ಇರ್ಬಲ್ಲ.
ಈಗ ಮೊದಲಿಗೆ ಪುಷ್ಪಾರ್ಚನೆ ಮಾಡುವಂತ ಈ ಕಾರ್ಯಕ್ರಮವನ್ನ ಸ್ಟಾರ್ಟ್ ಮಾಡೋಣ. ಪುಷ್ಪಾರ್ಚನೆ ಆದ್ಮೇಲೆ ಒಂದು ನಿಮಿಷದ ಮೌನಾಚರಣೆ ಇರುತ್ತೆ. ಅದಾದ ನಂತರ
ಹಾಂ,
ಹಾ ಸಭೆಗೆ ಆಗಮಿಸಿರುವಂತ ಗಣ್ಯರು ಮೊದಲು ಪುಷ್ಪಾರ್ಚನೆ ಮಾಡಲಿ. ಅದಾದ ನಂತರ ನಮ್ಮ ಕಾರ್ಯಕರ್ತರು, ಸದಸ್ಯರು, ಪದಾಧಿಕಾರಿಗಳು ಅವರಿಂದ ಪುಷ್ಪಾರ್ಚನೆ ಮಾಡೋಣ. ಮೊದಲಿಗೆ ಗಣ್ಯರು, ಅತಿಥಿಗಳು ಪುಷ್ಪಾರ್ಚನೆ ಮಾಡಲಿ. ಒಂದ್ ನಿಮಿಷ ಮೇಡಮ್, ಬನ್ನಿ ಮುಂದೆ ತಗೊಳ್ಳಿ, ಕೊಡಿ ಅವರು ಕೊಡಿ. ಇಲ್ಲಿ ಮುಂದೆ ಸ್ವಲ್ಪ ಸೈಡ್ ಅನುವು ಮಾಡಿಕೊಡಿ ಪುಷ್ಪಾರ್ಚನೆ ಮಾಡ್ಲಿಕ್ಕೆ, ಪುಷ್ಪಾರ್ಚನೆ ಮಾಡ್ಲಿಕ್ಕೆ ಅನುವು ಮಾಡಿಕೊಡಿ. ಆನಂದ ಸ್ವಲ್ಪ ಸೈಡ್ ಬಿಡಿ. ಒಂದು ಸ್ಫೂರ್ತಿ ಸೆಲೆ ನಮ್ಮೆಲ್ಲರ ದಾರಿ ದೀಪ ಯುವಕರ. ಅಮ್ಮ ಅಮ್ಮ ಹೇಗಾಗಿದೆ ಅತಿ ಬಿಡಿ ಜಾಗ, ಬನ್ನಿ ಅಮ್ಮ ಬನ್ನಿ, ಅವ್ರಿಗೆ ಜಾಗ ಬಿಡಿ ಅಮ್ಮಗೆ.
ಅಲ್ಲಿ ಅಲ್ಲಿ ಲೀಡ್ ಮಾಡಿ ನೀವು ಹಂಗಲ್ಲ.
ನಮ್ಮ ಪಕ್ಷದ ಕಾರ್ಯಕರ್ತರು ಲೈವ್ ಮಾಡಿ, ದಯಮಾಡಿ ಲೈವ್ ವಿಡಿಯೋ ಏನಿದೆ ಮಾಡ್ಕೊಡಿ. ನನ್ನಂತ ಸಾವಿರಾರು ಯುವ ಲೈವ್ ಮಾಡ್ತಾರೆ. ಲೈವ್ ಮಾಡಿ ಯಾರು ಮಾಡ್ತಾರೆ ಲೈವ್ ಬರುತ್ತೆ? ಹಾ, ಅಲ್ಲಿ ಬರುತ್ತೆ ಅಂತ. ನನ್ನಂತ ಸಾವಿರಾರು ಯುವಕರನ್ನ ತುಂಬಾ ಹತ್ತಿರದಿಂದ ಅತಿ ಆತ್ಮೀಯವಾಗಿ ಮಾತಾಡ್ತಿದ್ದಂತ ಒಬ್ಬ ಮಹಾಚೇತನ, ನನ್ನಂತ ನೂರಾರು ಜನಕ್ಕೆ ಆದರ್ಶವನ್ನು ಆದರ್ಶವಾಗಿದ್ದಂತ ಮೌಲ್ಯಗಳನ್ನ ತುಂಬ್ತಾ ಇದ್ದಂತ ನಮ್ಮ ನಾಯಕರು, KRS ಪಕ್ಷದ ಕಾರ್ಯಾಧ್ಯಕ್ಷರಾಗಿದ್ರು ಲಿಂಗೇಗೌಡರು.
ಲೈವ್ ಹಂಗಲ್ಲ ಸರ್, ಲೈವ್
ಅವರು ನಾವೆಲ್ಲ ಮನಸ್ಫೂರ್ತಿಯಾಗಿ ಅವರಿಗೊಂದು ಶ್ರದ್ಧಾಂಜಲಿ ಕೊಡೋಣ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಮತ್ತೆ ಅವರ ಆಶೀರ್ವಾದ ಮೌಲ್ಯಗಳು ಇನ್ನು ಮುಂದಕ್ಕೆ ದಾರಿದೀಪವಾಗಿ ದೊಡ್ಡ ಅವರ ದೀಪ ದೊಡ್ಡ ಜ್ವಾಲೆಯಾಗಿ ಉರಿಲಿ, ಮುಂದಿನ ಸಮಾಜಕ್ಕೆ ಬೆಳಕನ್ನ ಕೊಡ್ಲಿ ಅಂತ ಹೇಳ್ತಾ
ಫೋಟೋ ಫೋಟೋಸ್ ಫೋಟೋಸ್ ಒಂದು ಫೋಟೋ ಹೊಡಿತಾರೆ, ಹಂಗೆ ಲೈವ್ ಹೊಡಿತಾ ಇದೆ. ಲೈವ್ ಹೋಯ್ತಾ ಅದು?
ಗಣ್ಯರು ಅವರಿಗೆ ಪುಷ್ಪಾರ್ಚನೆ ಮಾಡಬೇಕಾಗಿ ಕೇಳ್ಕೊತೀನಿ.
ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ, ಒಂಚೂರು ಹಿಂದಕ್ಕೆ ಬಂದ್ರೆ ಹಿಂದೆ ಹಿಡ್ದಿದ್ದು ಚೆನ್ನಾಗಿರೋದು.
ಅರವಿಂದ್ ಅವರಿಗೆ
ಇಲ್ಲ, ಲೈವ್ ತೊಡ್ರಪ್ಪ, ಯಾವ ಲೈವ್ ತೊಡ್ರಿ. ಈರಣ್ಣವ್ರು ಎಳ್ಕೊಂಡವ್ರೆ.
ಮಾಡಿ, ಎಲ್ಲರೂ ವೈಯಕ್ತಿಕ ಪೇಜ್ ಕೂಡ ಲೈವ್ ಮಾಡ್ಬೋದು, ಮಾಡಿ. ಇದೊಂದು ಹೆಮ್ಮೆಯ ಗರ್ವದ ವಿಷಯ ನಮಗೆ. ಆದ್ರೆ ಅಂದ್ರೆ ನೋವಿನ ವಿಷಯ, ಆದ್ರೆ ಪರವಾಗಿಲ್ಲ. ಅದರಿಂದ ನಾವೊಂದು ಸ್ಪೋರ್ಟಿವ್ ಆಗಿ ತಗೊಬೇಕು. ಮುಂದೆ ದೊಡ್ಡ ಹೋರಾಟವನ್ನ, ಸಂಘಟನೆಯನ್ನ ಅವರ ಹೆಸರಲ್ಲಿ ನಾವು ಕಟ್ಬೇಕು,
ದೀಪ ಹೋಯ್ತು, ದೀಪ ಮುಂದ್ಕಿಡ್ಬೇಕು. ದೀಪ ದೀಪದ ಮೇಲೆ ಹೋಯ್ತದ ಅದು.
ಅವ್ರನ್ನ ಸ್ಫೂರ್ತಿಯಾಗಿ ತಗೊಬೇಕು. ಲಿಂಗೇಗೌಡರು ಚಿರಾಯುವಾಗಲಿ, ಚಿರಾಯುವಾಗಲಿ,
ವೀರ ಸೇನಾನಿ ಲಿಂಗೇಗೌಡ್ರಿಗೆ, ವೀರ ಸೇನಾನಿ ಲಿಂಗೇಗೌಡ್ರಿಗೆ
ಲಿಂಗೇಗೌಡರು ಚಿರಾಯುವಾಗಲಿ, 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 ಚಿರಾಯುವಾಗಲಿ.
ಚಿರಾಯವಾಗಲಿ, ಚಿರಾಯವಾಗಲಿ,
ಮಣ್ಣಿನ ಮಗ, ನಮ್ಮ ಹೆಮ್ಮೆಯ ಮಗ, ಮಂಡ್ಯದ ಮಣ್ಣಿನ ಮಗ ಲಿಂಗೇಗೌಡರು, ನಾಡಿನ ಹೆಮ್ಮೆಯ ಮಗ, ಮಂಡ್ಯದ ಮಣ್ಣಿನ ಮಗ, ನಮ್ಮೆಲ್ಲ ನಾಯಕ ಲಿಂಗೇಗೌಡರು
ಚಿರಾಯವಾಗಲಿ, ಚಿರಾಯವಾಗಲಿ. ಹಂಗೆ ಫೋಟೋಗಳು ತೆಗಿತಾರೆ ಒಂದೊಂದು, ಎಲ್ಲರೂ ಹೋದಾಗ ಒಂದೊಂದು. ಇವಾಗ ನೀನು ಹಾಕ್ಬಿಟ್ಟು ಬಾ, ಒಂದು ಲೈವ್ ಹಿಡ್ಕೊ ಹಂಗೆ.
ಚಿರಾಯುವಾಗಲಿ,
ನಾನು ಹೋಯ್ತೀನಿ ಆಮೇಲೆ. ಹ್ಞೂ, ನಂದೇ ಇದು. ಅದು ಫೋಟೋ ಹೊಡಿತಾರೆ ಅವಾಗ. ತಾಳಿ, ನೀವು ಹೋಗ್ಬಿಟ್ಟು ಬನ್ನಿ, ಆಮೇಲೆ ಕೊಡ್ತೀನಿ. ನೀವೆಲ್ಲ ಮಾಡಿದ್ರೆ ನಮ್ಗೆ ಅದೇ ಸಂತೋಷ.
ಚಿರಾಯುವಾಗಲಿ, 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 ಚಿರಾಯುವಾಗಲಿ.
ಹಂಗೆ ಫೋಟೋ ಹೊಡಿ, ಫೋಟೋ ಹೊಡಿಬೋದಾ?
ನಾಡಿನ ಹೆಮ್ಮೆಯ ಮಗ, ನಮ್ಮೆಲ್ಲ
ಹೊಡಿಯೋಕ್ಕಾಗಲ್ಲ. ಫೋಟೋ ಹೊಡಿ. ಹಾಂ,
ಲಿಂಗೇಗೌಡರು.
ಇದು ಲೈವು,
ಈಗ
ಇದು ಲೈವಲ್ಲಿ ಹೋಗ್ತಾ ಇದೆ.
ಇನ್ಯಾರು ಇಲ್ಲ, ದಯಮಾಡಿ ಬಂದು ಪುಷ್ಪಾರ್ಚನೆ ಮಾಡಿ ಲಿಂಗೇಗೌಡರಿಗೆ. ಲೈವ್ ಯಾರು ಇಲ್ಲ, ಹರೀಶ್ ನಿಮ್ಮ ಪೇಜಲ್ಲಿ ಲೈವ್ ಹೋಗ್ಬೇಕು ನೀವು. ಎಲ್ಲರಿಗೂ ಗೊತ್ತಾಗಲಿ. ಅಭಿಮವರು ಅವರ ಪಕ್ಷ ಪೇಜ್ನಲ್ಲಿರುತ್ತೆ, ಆದ್ರೆ ದಯಮಾಡಿ ಹೊರಡಿದ್ರೆ ಒಳ್ಳೇದು. ಲೈವ್.
ಫೋಟೋ ಹಿಡಿ ಒಂದು ಸಾಕು.